ನಮಸ್ಕಾರ, welcome to Yo T V Kannada. Operation ಸಿಂಧೂರ್ಗೆ ಸೇಡು ತೀರಿಸಿಕೊಳ್ತೇವೆ ಎಂದು ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಬೆದರಿಕೆ ಹಾಕಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಬಾಲಾಕೋಟ ವೈಮಾನಿಕ ದಾಳಿಯ ನಂತರ ಭಾರತದ ಅತಿದೊಡ್ಡ ಗಡಿಯಾಚೆಗಿನ ದಾಳಿಯನ್ನು operation sindoor ಗುರುತಿಸಿದೆ. ಇದು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದ ಒಂಬತ್ತು ಭಯೋತ್ಪಾದಕ ಕೇಂದ್ರಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಲಾಗಿತ್ತು. ಇದರಿಂದಾಗಿ ಇದೀಗ ಪಾಕಿಸ್ತಾನಕ್ಕೆ ಪುಕ್ಕ ಪುಕ್ಕ ಶುರುವಾಗಿದ್ದು, ಬುದ್ಧಿ ಭ್ರಮಣೆ ಆದವರ ರೀತಿಯಲ್ಲಿ ಪರದಾಡುತ್ತಿದ್ದಾರೆ. ಅದು ಹಾಗೆ ಏನೇನು ಮಾತನಾಡ್ತಿದ್ದಾರೆ ಅಂತ ಈ ಟಾಕ್ ನಿಂದ ಗೊತ್ತಾಗುತ್ತಿದೆ. ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಅಂದ್ರೆ ಪಿಒಕೆದಲ್ಲಿ ಇರುವ ಒಂಬತ್ತು ಭಯೋತ್ಪಾದಕ ಕೇಂದ್ರಗಳನ್ನ ಗುರಿಯಾಗಿಸಿಕೊಂಡು ಭಾರತ ವ್ಯಾಪಕವಾದ ಗಡಿಯಾಚೆಗಿನ ದಾಳಿಗಳನ್ನ ನಡೆಸಿದ ನಂತರ ಪಾಪಿ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಇಸ್ಲಾಮಾಬಾದ್ನಿಂದ ಬಲವಂತದ ಪ್ರತೀಕಾರದ ಬೆದರಿಕೆ ಹಾಕಿದ್ದಾರೆ ಎಂದು ಹೇಳಲಾಗ್ತಿದೆ. ಇನ್ನು ರಾಷ್ಟ್ರೀಯವಾಗಿ ಪ್ರಸಾರವಾದ ಭಾಷಣದಲ್ಲಿ ಶರೀಫ್ ಭಾರತವು ಪಾಕಿಸ್ತಾನದ ಸಾರ್ವಭೌಮತ್ವದ ಮೇಲೆ ನೇರ ದಾಳಿ ನಡೆಸುತ್ತಿದೆ ಎಂದು ಆರೋಪಿಸಿದರು ಮತ್ತು ಪ್ರತಿಕ್ರಿಯೆ ಅನಿವಾರ್ಯ ಎಂದು ಘೋಷಿಸಿದರು. ನಮ್ಮ ಮುಗ್ಧ ಹುತಾತ್ಮರ ರಕ್ತಕ್ಕೆ ನಾವು ಪ್ರತೀಕಾರ ತೀರಿಸಿಕೊಳ್ತೇವೆ ಎಂದು ನಾವು ದೃಢ ನಿಶ್ಚಯದಿಂದ ನಿರ್ಧರಿಸಿದ್ದೇವೆ ಎಂದು ಶರೀಫ್ ಹೇಳಿದ್ರು ಎಂದು ಅಲ್ ಜಜೀರಾ ಉಲ್ಲೇಖಿಸಿದೆ. ಬುಧವಾರ ರಾತ್ರಿ ನಡೆದ operation sindoor ಸಮಯದಲ್ಲಿ ಪಾಕಿಸ್ತಾನಿ ಪಡೆಗಳು ಐದು ಭಾರತೀಯ ಯುದ್ಧ ವಿಮಾನಗಳನ್ನ ಒಡೆದುರುಳಿಸಿವೆ. ಆದರೆ ಇದನ್ನು ಭಾರತ ನಿರಾಕರಿಸಿದೆ. ನಿಯಂತ್ರಣ ರೇಖೆಯಲ್ಲಿ ರಾತ್ರಿಯ ಘರ್ಷಣೆಯನ್ನ ಸುಮಾರು ಒಂದು ಗಂಟೆಗಳ ಕಾಲ ನಡೆದ ನಾಯಿಗಳ ಕಾದಾಟ ಎಂದು ಶರೀಫ್ ಬಣ್ಣಿಸಿದ್ರು. ನಿನ್ನೆ ರಾತ್ರಿ ಪಾಕಿಸ್ತಾನವು ತನ್ನ ರಕ್ಷಣೆಗೆ ದವಡೆ ಮುರಿಯುವ ಪ್ರತಿಕ್ರಿಯೆಯನ್ನು ನೀಡಬಲ್ಲದು ಎಂದು ನಾವು ತೋರಿಸಿದ್ದೇವೆ. ಪಾಕಿಸ್ತಾನಿ ಪೈಲಟ್ಗಳು ಅವರ ವಾಯು ಪ್ರದೇಶದಲ್ಲಿಯೇ ಇದ್ರು. ಶತ್ರುಗಳ ವಿಮಾನಗಳು ತುಂಡು ತುಂಡಾಗಿದ್ವು ಎಂದು ಪಾಕಿಸ್ತಾನಿ ಪ್ರಧಾನಿ ಹೇಳಿಕೆ ನೀಡಿದ್ದಾರೆ. ಸಾಂಪ್ರದಾಯಿಕ ಮಿಲಿಟರಿ ವಿನಿಮಯದಲ್ಲಿ ಪಾಕಿಸ್ತಾನ ಮೈಲುಗೈ ಸಾಧಿಸಿತು ಎಂದು ಅವರು ಬಡಾಯಿ ಕೊಚ್ಚಿಕೊಳ್ಳುತ್ತಿದ್ದಾರೆ. ಆದರೆ ಯಾವುದೇ ಸಾಕ್ಷಿ ನೀಡದೆಯೇ ಕುತಂತ್ರಿ ಬುದ್ಧಿ ತೋರಿಸಿದ್ದಾರೆ. ಒಟ್ಟಾರೆ ಇದೀಗ ದೇಶದ ಹಲವು ಗಡಿ ರಾಜ್ಯಗಳಲ್ಲಿ ಈಗಾಗಲೇ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದು, ಭಾರತ ಕೂಡ ಬನ್ನಿ ಈ ಬಾರಿ ನಿಮ್ಮ ಸಂಪೂರ್ಣ ನಿರ್ನಾಮ ಮಾಡ್ತೇವೆ ಅಂತ ಇಂಡಿಯನ್ ಆರ್ಮಿ ಕೂಡ ಸಜ್ಜಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.